ಬಿಸಿಲ ಬೇಗೆ ತಾಳಲಾಗ್ತಿಲ್ಲ. ದಿನೇ ದಿನೇ ಮತ್ತಷ್ಟು ತಾಪಮಾನ ಏರಿಕೆಯಾಗ್ತಿದೆ. ತಂಪಾದ ಪಾನೀಯಗಳು, ಕಲ್ಲಂಗಡಿ ಹಣ್ಣಿಗೆ ಇದೀಗ ಭಾರಿ ಬೇಡಿಕೆ. ನೀರನ್ನೇ ಜಾಸ್ತಿ ತುಂಬಿರುವ ಕಲ್ಲಂಗಡಿ ಬಾಯಲ್ಲಿ ಮತ್ತಷ್ಟು ನೀರೂರಿಸುತ್ತೆ. ಉತ್ತರ ಕರ್ನಾಟಕದಲ್ಲಂತೂ ಉರಿ ಬಿಸಿಲು ಜಾಸ್ತಿ ಆಗಿದೆ. ಫೆಬ್ರವರಿ ತಿಂಗಳಿಂದಲೇ ಬೇಸಿಗೆ ಆರಂಭವಾಗಿದೆ. ವಿಪರೀತ ಬಿಸಿಲು, ಹೊರಗಡೆ ಕಾಲಿಡಲು ಜನ ಹೆದರುವಂತಾಗಿದೆ. ಮುಧೋಳದಲ್ಲಿ ಬಿಸಿಲ ಬೇಗೆ ತಣಿಸಲು ಕಲ್ಲಂಗಡಿಗಳ ರಾಶಿ ಕಂಡುಬಂತು. ನಗರದ ವಿವಿಧೆಡೆ ಕಲ್ಲಂಗಡಿ ಅಂಗಡಿಗಳು ಕಂಡು ಬರ್ತಿವೆ. ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಅಂಶ ಹೊಂದಿರುವ ಕಲ್ಲಂಗಡಿಗೆ ಪ್ರಧಾನ ಆದ್ಯತೆ ಇದೆ. ಕಲ್ಲಂಗಡಿ ತುಂಡಿಗೆ ಸ್ವಲ್ಪ ಉಪ್ಪು ಸವರಿ ತಿಂತಾ ಇದ್ರೆ ಆಹಾ, ಅದರ ಮಜಾನೇ ಬೇರೆ. ಇನ್ನು ರಾಜ್ಯದ ಕೆಲ ಕಡೆ ಕಲ್ಲಂಗಡಿಗೆ ಬಣ್ಣ ಬರಲು ಇಂಜೆಕ್ಷನ್ ಮಾಡ್ತಾರೆ, ವಿಷಕಾರಿ ಅಂಶ ಇದೆ ಅನ್ನೋದು ವರದಿಯಾಗಿತ್ತು. ಅದೇನೇ ಇದ್ರೂ ಜನರು ಮಾತ್ರ ದೇಹ ತಂಪು ಮಾಡಲು ಕಲ್ಲಂಗಡಿಯೇ ಬೆಸ್ಟ್ ಅಂತಿದ್ದಾರೆ. Run TV News, Mudhol. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.